ನಮಸ್ಕಾರ, ನನ್ನ ಹೆಸರು John benedic ಅಂತ. ಏನೀಗ ಓ ಸಿ ಗೊಂದಲ, ಈಗ ಹಿಂದೆ ಏನು ಪ್ರಧಾನಮಂತ್ರಿ ಡಿಮಾನಿಟೇಷನ್ ಮಾಡಿದ್ರು, ಈಗ ಪವರ್ ಮಾನಿಟೇಷನ್ ಆಗಿದೆ. ಸೊ ಇದಕ್ಕೆ ಯಾವ ತರ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ, ಈ ಆದೇಶ ಏನ್ ಕೊಟ್ಟಿದೆ ಅಂದ್ರೆ ಡೊಮೆಸ್ಟಿಕ್ ಕಮರ್ಷಿಯಲ್ ಅಂತ ಕೊಟ್ಬಿಟ್ರು. ಈಗ ಎಲ್ಲರಿಗೂ ಪ್ಯಾನಿಕ್ ಆಗಿದೆ, ಯಾವ ಡೊಮೆಸ್ಟಿಕ್ ಯಾವ ಕಮರ್ಷಿಯಲ್, ಎಲ್ಲಿ ಕೊಡಬೇಕು ಎಲ್ಲಿ ಕೊಡಬಾರ್ದು. ಇದು ಗೊಂದಲದಲ್ಲಿ ಒಂದ್ ತಿಂಗಳಿಂದ ಇವ್ರು ಮಾಡ್ತಾ ಇದ್ದಾರೆ. ಈ bescom ಇವ್ರಿಗೂ ಲೀಗಲ್ ಡಿಪಾರ್ಟ್ಮೆಂಟ್ ಇದೆ, ಇವ್ರು ಧಾರಾಳವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತೆ ಅದನ್ನ ಮರುಪರಿಶೀಲನೆ ಮಾಡಕ್ಕೆ ಕಲ್ಸ್ಬೋದಾಗಿತ್ತಲ್ಲ, ಇವ್ರು ಅದನ್ನ ಮಾಡಿಲ್ಲ. ಸುಮ್ನೆ ಇವರೇ ಮೀಟಿಂಗ್ ಮಾಡ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಇದನ್ನ ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಇದನ್ನ ದಯವಿಟ್ಟು ನಾವು bescom ಕಾರ್ಪೊರೇಟ್ ಆಫೀಸ್ ಅವ್ರಿಗೂ ನಾವು ಕೇಳ್ತಿರೋದು, ನೀವು ಸುಪ್ರೀಂ ಕೋರ್ಟ್ಗೆ ರೀಡೈರೆಕ್ಷನ್ ಮಾಡಕ್ಕೆ ಹೇಳಿ. ನೀವು ಅದನ್ನ ಬಿಟ್ಬಿಟ್ಟು ನೀವು ಸುಮ್ಮನೆ ದಿನ ಬೆಳಗ್ಗೆ A C S meeting, M D meeting, power minister meeting ಅಂತ ಹೇಳ್ಕೊಂಡಿದ್ರೆ ಡಿಸಿಷನ್ ಮೇಕರ್ ಯಾರು ಇಲ್ಲ, ಬರೀ ಟೈಮ್ ಓಡ್ತಾ ಇದೆ ಅಷ್ಟೇ ಹೊರತು ಕೆಲಸ ಅಂತೂ ಏನು ಆಗ್ತಾ ಇಲ್ಲ. ನಿಮ್ಗೆ ಅಷ್ಟೇ ಇದಿದ್ರೆ ನೀವು ಇಪ್ಪ ಡಿಸೆಂಬರ್ ಹದಿನೇಳರಿಂದ ಯಾಕ್ರಿ ದುಡ್ಡು ಕಟ್ಸ್ಕೊಂಡ್ಬಿಟ್ರಿ? ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿಲ್ವಾ? ಫಸ್ಟ್ ಆಫ್ ಆಲ್ ನೀವು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಇದಕ್ಕೆ ಏನಾದ್ರು ಒಂದು ಸುಮ್ಮನೆ ಎಂಟನೇ ತಾರೀಕು ಎಂಟನೇ ತಾರೀಕು ಜನಗಳಿಗೆಲ್ಲ ಪ್ಯಾನಿಕ್ ಮಾಡಿದ್ರ, ಅವಾಗ ಹಂಗೆ ಪ್ರಧಾನಮಂತ್ರಿ ಎಂಟನೇ ತಾರೀಕು ಎಲ್ಲ ಮಾಡ್ಬಿಟ್ರು, ನೀವೇನೋ ಮಾಡ್ತಾ ಇದ್ರೆ ಎಂಟನೇ ತಾರೀಕು ಅನ್ಬಿಟ್ಟು ಎಲ್ಲಾರ್ಗು ಏನೋ ಮಾಡ್ಬಿಡ್ತಾರ ಅಂತ. ನೀವಂತೂ ಏನೂ ಮಾಡಲ್ಲ. ಇವತ್ತೇನ್ ಮೀಟಿಂಗ್ ಬರೀ A C S, K S, I S ಮಾತ್ರ ಮೀಟಿಂಗ್ ಮೀಟಿಂಗ್ ಮಾಡಿ ಏನ್ ಮಾಡ್ತೀರಾ ನೀವು? ಡಿಸಿಷನ್ ಮಾಡ್ತೀರಾ? ನೀವು ಡಿಸಿಷನ್ ಅಂತೂ ಮಾಡಲ್ಲ. ಇವತ್ತು ಎಲ್ಲಾರ್ಗೇನು ಏನೋ ಆಗ್ಬಿಡ್ತದೆ, ಎಂಟನೇ ತಾರೀಕು ಆದ ತಕ್ಷಣ ಇಮಿಡಿಯೇಟ್ ಆಗೋಗುತ್ತೆ, ಈ ನೀವೇನು ಮಾಡಲ್ಲ. ಇನ್ನೂ ಕಾಲಾವಕಾಶ ಬೇಕು ನಿಮ್ಗೆ ಮಾಡಕ್ಕೆ, ಯಾಕಂದ್ರೆ ನೀವೆಲ್ಲ ರೆಡಿ ಮಾಡಿ ಇದನ್ನ ಪ ಸರ್ಕಾರಕ್ಕೆ ಹೋಗಿ ಮತ್ತೆ ಬಾಲ್ ಹೋಗಿ ಮತ್ತೆ ಡಿ ಕೆ ಶಿವಕುಮಾರ್ ಹತ್ರ ಕೂತ್ಕೊಳ್ಳೋದು. ಯಾಕಂದ್ರೆ ಅಲ್ಲಿ ಅವ್ರ ಹತ್ರ ಡಿ ಕೆ ಇವರು ಬೆಂಗಳೂರು ಉಸ್ತುವಾರಿ, ಇನ್ನು ಎಲ್ಲೇ ಆಗುತ್ತೆ ಕೆಲಸ? ಇನ್ನು ಕೆಲಸ ಆಗೋದು ತುಂಬಾ ಕಷ್ಟ ಇದೆ ಬಿಡಿ. ಸುಮ್ಮನೆ ಈಗ ಅಟ್ಲೀಸ್ಟ್ ಆಗೋ ಕೆಲಸನೂ ಕೂಡ ಆಗದಿರಂಗೆ ಮಾಡ್ತಾ ಇದೀರಾ ನೀವು. ಬರೀ ಮೀಟಿಂಗ್ ಮೀಟಿಂಗ್ ಮೀಟಿಂಗ್, ಇನ್ನೂ ಒಂದ್ ನಾಲ್ಕೈದು ಮೀಟಿಂಗ್ ಆಗ್ಬೇಕು ನಿಮ್ಗೆ. ನಾಲ್ಕೈದು ಮೀಟಿಂಗ್ ಆದ್ರೇನೆ ಇದು ಕ್ಲಿಯರ್ ಆಗೋದು. ಇಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ತಪ್ಪು ಮಾಡಿರೋದು. ಬಿ ಬಿ ಎಂ ಪಿ ಅಧಿಕಾರಿಗಳು ಯಾವ ತರ ತಪ್ಪು ಮಾಡಿದ್ರೆ ಫುಲ್ ಇಡೀ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ವೈಲೇಷನ್ ಮಾಡಕ್ಕೆ ಕಾರಣ, ಮುಖ್ಯ ಕಾರಣಕರ್ತರು ಅವರೇ. ಅವ್ರನ್ನ ಅವ್ರನ್ನ ಪನಿಷ್ ಮಾಡ್ಬೇಕು. ಅದನ್ನ ಬಿಟ್ಕೊಂಡು B B M P bescom ಅಧಿಕಾರಿಗಳಿಗೆ ಯಾಕ್ರಿ ನೀವು ತೊಂದರೆ ಕೊಡ್ತಾ ಇದ್ರೆ? ಇಲ್ಲಿ ರೆವೆನ್ಯೂ ಜನರೇಟ್ ಆಗ್ತಾ ಇಲ್ಲ. ಅದು bescomಗೆ ಎಷ್ಟು ತೊಂದರೆ ಆಗಿದೆ ಅಂತ ಗ್ರಾಹಕರಿಗೂ ಅಷ್ಟೇ ತೊಂದರೆ ಆಗುತ್ತೆ. ಗ್ರಾಹಕರು ನೀನ್ ಇವಾಗ್ಲೂ ಬಿಲ್ಡಿಂಗ್ ಕಟ್ತಾ ಇದಾರೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ, ಪ್ರತಿಯೊಬ್ರು ಕಟ್ತಾ ಇದ್ದಾರೆ. ಏನು ಗೊತ್ತೋ ಅವ್ರಿಗೆ ಏನ್ ಮಾಡಿದ್ರು ಏನ್ ಮಾಡಕ್ಕಾಗಲ್ಲ, ಏನೋ ದುಡ್ಡು ಕೂಡ ಇದರಲ್ಲಿ ತಪ್ಪಿಸ್ತಾರೋ ಪಕ್ಕ ಎ ಒನ್ ಆಗ್ಬೇಕಾಗಿರೋದು ಬಿ ಬಿ ಎಂ ಪಿ ಅಧಿಕಾರಿಗಳೇ. ಯಾರು ಎ ಇದಾರೆ, ಎ ಡಬ್ಲ್ಯೂ ಇದಾರೆ, ಯಾರು ಝೋನಲ್ ಆಫೀಸರ್ ಏನ್ ಮಾಡ್ತಾ ಇದಾರೆ, B B M P commissioner ಏನ್ ಮಾಡ್ ಜಾಯಿಂಟ್ ಕಮಿಷನರ್ ಏನ್ ಮಾಡ್ತಾರೆ, B B M P commissioner ಏನ್ ಮಾಡ್ತಾರೆ, ತುಷಾರ್ ಗಿರಿನಾಥ್ ಟಾಟಾ ತೋರ್ಸ್ಬಿಟ್ಟು ಹೋಗ್ಬಿಟ್ರು. ಈಗ ಉಳಿದಿರೋರು ಏನೋ ದೊಡ್ಡ ಸಾಕ್ಷ್ಯಗಳ ತರ ನೀವು ಮಾಡ್ತಾ ಇದ್ರ. ತಪ್ಪು ಮಾಡಿರೋದು ಬಿ ಬಿ ಎಂ ಪಿ ಅಧಿಕಾರಿಗಳೇ. bescom ಅಧಿಕಾರಿಗಳು ಎಲ್ಲೂ ತಪ್ಪು ಮಾಡಕ್ ಬಂದಿಲ್ಲ. ಯಾಕಂದ್ರೆ ನಮ್ದು ಸರಬರಾಜ್ ಕಂಪನಿ, ಕರೆಂಟ್ ಕೊಡೋದಷ್ಟೇ, ನಾವ್ ಇಟ್ಟಿರೋದ್ ಮಾರಕ್ಕೆ. ನೀನ್ ಅರ್ಧ ಅಡ್ಡ ಉದ್ದ ಬಿಲ್ಡಿಂಗ್ ಬಗ್ಗೆ ನಿಮ್ಗೆ ಕನ್ಸೆಪ್ಟ್ ಇರಬೇಕು. ನೀವು ಸ್ಯಾಂಕ್ಷನ್ ಪ್ಲಾನ್ ಕೊಡೋದು ನೀವು ನೋಡ್ಕೋಬೇಕಾಗಿದ್ರೆ ಒಂದು ಏರಿಯಾದಲ್ಲಿ ಒಬ್ಬ ಎ ಡಬ್ಲ್ಯೂ ಕನಿಷ್ಠ ಒಂದ್ ಎರಡ್ ಮೂರು ವರ್ಷ ನಾಲ್ಕು ವರ್ಷ ಇರ್ತಾರೆ. ಅವ್ನ್ ಗೊತ್ತಿಲ್ಲದೆ ಬಿಲ್ಡಿಂಗ್ ಕಟ್ತಾರ? ಅವ್ನ್ಗೆಲ್ಲ ಗೊತ್ತಿದೆ. ಅವ್ನ್ಗೇನು ತರ್ಟಿ ಫಾರ್ಟಿಗೆ ಒಂದ್ ರೇಟ್ ಫಿಕ್ಸ್ ಮಾಡಿದ್ದಾನೆ, ಸಿಕ್ಸ್ಟಿ ಫಾರ್ಟಿಗೆ ಒಂದ್ ರೇಟ್ ಫಿಕ್ಸ್ ಮಾಡಿದ್ದಾರೆ, ಫಿಫ್ಟಿ ಏಟ್ಗೆ ಒಂದ್ ರೇಟ್ ಫಿಕ್ಸ್ ಮಾಡಿದ್ದಾರೆ. ಇದರಲ್ಲಿ ಇವಾಗ ಬಿಲ್ಡಿಂಗ್ ಕಟ್ಟುವಾಗ ಏನು ಇದ್ರೆ ದುಡ್ಡು ಕಟ್ಬಿಟ್ಟು ಬಿಲ್ಡಿಂಗ್ ಕಟ್ಟಿದ್ದಾರೆ. ನೀವು ಬಂದ್ಬಿಟ್ಟು ಅದು ಏನೋ ದೊಡ್ಡ ತಪ್ಪೇ ಮಾಡ್ದಂಗೆ ಫಸ್ಟ್ ಲೆಟರ್ ಕೊಟ್ಬಿಟ್ರಿ, ಎ ಖಾತಾ ಕರೆಂಟ್ ಕೊಡಿ, ಬಿ ಖಾತಾ ಕರೆಂಟ್. ನೀವ್ ಯಾರು ಹೇಳಕ್ಕೆ? ನೀವ್ ಯಾರು ಹೇಳಕ್ಕೆ? ಫಸ್ಟ್ ಆಫ್ ಆಲ್ ನಿಮ್ ಮೇಲೆ ಆಕ್ಷನ್ ತಗೋಬೇಕು. ಈಗ ನಾವಂತೂ ಯಾರ್ ಬಿಟ್ರು ನಾವು ಬಿಡಲ್ಲ. ಈಗ ಪ್ರತಿಯೊಬ್ರು ಬಿ ಬಿ ಎಂ ಪಿ ಅಧಿಕಾರಿಗಳ ಮೇಲೆ ನಾವು ನಮ್ಮ ಕೆ ವಿ ಎಸ್ ಇಂದ ನಿಮ್ ಮೇಲೆ ಒಂದು ರಿಟ್ ಹಾಕಿ ಪ್ರತಿಯೊಬ್ಬರು ನಿಮ್ಮ ಜುಡಿಷಿಯರಲ್ಲಿ ಎಷ್ಟ್ ದಿವಸ ಇದ್ರಿ, ಎಷ್ಟು ಬಿಲ್ಡಿಂಗ್ ಕಟ್ಟಿದ್ರೆ ಅನ್ಆಥರೈಸ್ಡ್ ಬಿಲ್ಡಿಂಗು, ನೀವು ಅದಕ್ಕೆ ಜವಾಬ್ದಾರಿ ಆಗ್ತೀರಾ. ಇದರಲ್ಲಿ ಯಾವುದೇ ಇದರಲ್ಲಿ bescom ಅಧಿಕಾರಿ ಜವಾಬ್ ಆಗಲ್ಲ. ಇವತ್ತವರೆಗೂ ನೀವು ಒಂದು ಬಿಲ್ಡಿಂಗ್ ಡೆಮಾಲಿಷಿಂಗ್ ಮಾಡಿದ್ರ ಹೇಳ್ರಿ, ನಿಮ್ ಕೈಲ ನಿಮ್ಗೆ ಹೋಗ್ತಾ ಇದೆ ಬಿಲ್ಡಿಂಗ್ ಡೆಮಾಲಿಷಿಂಗ್ ಮಾಡಕ್ಕೆ ಆಗಲ್ಲ. ಯಾಕಂದ್ರೆ ನೀವು ಬಿಲ್ಡಿಂಗ್ ಆದ್ರೆ ಅವಾಗ ಬರೀ ಲೆಟರ್ ಕೊಡ್ತೀರಾ ಅಷ್ಟೇ, ಅದ್ ಬಿಟ್ರೆ ಬೇರೆ ಏನೂ ಮಾಡಲ್ಲ. ನೀವು ಲೆಟರ್ ಕೊಟ್ಬಿಟ್ಟು ಜೆ ಸಿ ಬಿ ತಗೊಂಡೋಗ್ಬಿಟ್ಟು ಕಾಂಪೌಂಡ್ ಟ್ರಿಮ್ಮಿಂಗ್ ಮಾಡ್ಕೊಂಡ್ ಬರ್ತೀರಾ, ಮರ ಟ್ರಿಮ್ಮಿಂಗ್ ತರ. ನೀವು ಬರೀ ಮರ ಟ್ರಿಮ್ಮಿಂಗ್ ಮಾಡ್ಕೊಂಡು ಎಲ್ಲ ಮಾಡ್ದಂತ ಸುಮ್ನೆ ಹೋಗ್ಬಿಟ್ಟು ಅಲ್ಲಿ ಹೋದ್ರೆ ಅಲ್ಲಿ ಯಾರೋ ಎಂ ಎಲ್ ಎ ಪಿ ಏನೋ ಇನ್ನೊಬ್ರು ಚೋಟ ಇನ್ನೊಬ್ರು ಅವ್ರು ಇವ್ರು ಯಾರೋ ಫೋನ್ ಮಾಡ್ತಾರೆ, ಮತ್ತೆ ಓಡ್ ಬಂದ್ಬಿಡ್ತೀರಾ. ಬಾಲ್ ಮತ್ತೆ ರಿಟರ್ನ್ ಬಂದು ಅದೇ ಕೋಟೆಲ್ ಬಂದ್ ಬಿದ್ದಿರ್ತದೆ. ಏನ್ರಿ ನಿಮ್ಗೆ ನಾಚಿಕೆ ಆಗ್ಬೇಕ್ರಿ ನಿಮ್ ಬಿ ಬಿ ಎಂ ಪಿ ಅವ್ರಿಗೆ? ಆ ಕರೆಂಟ್ ಕೊಡ್ಬೇಡಿ ಅಂತ ಹೇಳ್ಬಿಡ್ತೀರಾ. ಕರೆಂಟ್ ಯಾಕ್ರಿ ಕೊಡ್ಬಾರ್ದು? ಏನ್ ನಿಮ್ ಮನೆಯಿಂದ ತಂದು ಕೊಡ್ತೀರಾ ಕರೆಂಟು? ನಾಚಿಕೆ ಆಗ್ಬೇಕು ನಿಮ್ಗೆ. ಇನ್ನ ಈ bescom ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ, ಇವ್ರು ಏನು ಗೊತ್ತಿಲ್ದಂಗ ಅವ್ರು ಕೂತಿದ್ದಾರೆ. ಈಗ ಮೊನ್ನೆ ಏನ್ ಹೇಳಿದ್ರೆ ನಿಮ್ಗೆ ಅಡಿಷನಲ್ ಆಗ್ಲಿ, without addition to plinth, temporary ಇದೆಲ್ಲ ಕೊಡಕ್ ಹೇಳಿದ್ರೆ ನೀವು ಅದನ್ನು ಮಾಡ್ತಾ ಇಲ್ಲ. ಏನು ಕೆಲವು ಸಬ್ ಡಿವಿಷನ್ ಅಲ್ಲಿ ಮೂರ್ನ ನಾಲ್ಕನೇ ತಾರೀಕು ಹಿಂದೆ ಆಗಿರೋದು, ವರ್ಕ್ ಆರ್ಡರ್ ಆಗಿರೋ ಪರ್ಚೇಸ್ ಕೆಲವು ಸಬ್ ಡಿವಿಷನ್ ಅಲ್ಲಿ ಅದು ನಂಬರ್ ಕೊಡ್ತೀರಾ, ಕೆಲವು ಸಬ್ ಡಿವಿಷನ್ ಕೊಡಲ್ಲ. ಏನ್ ಎಷ್ಟೇ ನಿಮ್ಗೆ ಹೇಳೋದು, ನೀವು ನಿಮ್ಗೆ ಅಧಿಕಾರಿ ನಿಮ್ಗೆ ಗೊತ್ತಿಲ್ಲದೆ ಏನಿಲ್ಲ, ನಿಮ್ಗೆಲ್ಲಾ ಗೊತ್ತು, bescom ಅಧಿಕಾರಿಗಳಿಗೆ ಎಲ್ಲಾ ಗೊತ್ತು. ಬಟ್ ಏನು ನೀವು ಅಲ್ಲಿ ಕಾರ್ಪೊರೇಟ್ ಆಫೀಸ್ ಇಂದ ಬರೋವರೆಗೂ ನೀವು ಕಾಯ್ತಾ ಇದ್ದೀರಾ. ಒಂದು ಸಬ್ ಡಿವಿಷನ್ ಒಂಥರ ಕೆಲಸ ಆದ್ರೆ ಎಲ್ಲಾ ಸಬ್ ಒಂದೇ ತರ ಕೆಲಸ ಆಗ್ಲಿ. ಇಲ್ಲಾಂದ್ರೆ ಮತ್ತೆ ನಾನಂತೂ ನಿಮ್ಗೆ ಹೇಳ್ತಾ ಇದೀನಿ, ಒಂದೊಂದ್ ಸಬ್ ಡಿವಿಷನ್ ಆರ್ ನಂಬರ್ ಕೊಡೋದು, ಒಂದ್ ಸಬ್ ಡಿವಿಷನ್ ಆರ್ ನಂಬರ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಈ ಲೋಕಾಯುಕ್ತ ಪ್ರಸಂಗ ಅನ್ನೋದು ಸೆಕೆಂಡ್ ಇನ್ನಿಂಗ್ಸ್ ಖಂಡಿತ ಸ್ಟಾರ್ಟ್ ಮಾಡ್ತಾರೆ. ನೀವು ಅದಕ್ಕೆ ನೋಡ್ಕೊಳ್ಳಿ. ಈಗಾಗ್ಲೇ ಈಗ ಎಲ್ಲಾರು ಸೌತ್ ಸುಣ್ಣ ಆಗಿದ್ದಾರೆ, ಎಲ್ಲಾರು ಬೇಸರ ಆಗ್ಬಿಟ್ಟಿದೆ. ಒಂದೊಂದು ಸಬ್ ಡಿವಿಷನ್ ಅಲ್ಲಿ ಲಕ್ಷಗಳು ತಗೊಂಡು ನೀವು ಆರ್ ಆರ್ ನಂಬರ್ ಕೊಡ್ತೀರಾ, ಏನೇನೋ ಮಾಡ್ತಾ ಇದೀರಾ ನೀವು. ಇದನ್ನ ನಿಲ್ಸಿ, ಮಾಡಿದ್ರೆ ಎಲ್ಲಾರ್ಗು ಒಂದೇ ತರ ಮಾಡಿ, ಒಬ್ಬೊರ್ಗೊಬ್ರು ಒಂದೊಂದ್ ತರ ಮಾಡಕ್ ಬರ್ಬೇಡಿ. ಇನ್ನು ನಾವು ಎಚ್ಚರಿಕೆನೂ ಕೊಡ್ತಾ ಇದ್ವಿ bescom ಅಧಿಕಾರಿಗಳಿಗೆ. ಕೆಲವು ಅಧಿಕಾರಿಗಳು ಇದನ್ನೇ ರುಟೀನ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವ್ದೋ ಒಂದು ಪ್ರಾಬ್ಲಮ್ ಬಂದ್ರೆ ಸಾಕು, ಇವ್ರಿಗೊಂಥರ ರಾಜಕೀಯ, ಇವ್ರದ್ದು ಒಂಥರ ರಾಜಕೀಯ. ಅದ್ ಹೆಂಗ್ರಿ ಅದು? ಬಿ ಬಿ ಎಂ ಪಿ ಒಂದು ಲೆಟರ್ ಕೊಟ್ರೆ ನೀವು ಹೋಗಿ ಕರೆಂಟ್ ಡಿಸ್ಕನೆಕ್ಟ್ ಮಾಡ್ತೀರಾ ಅಂತ ಹೇಳ್ತೀರಲ್ಲ ನೀವು, ನಿಮ್ಗೆ ಗೊತ್ತಾಗಲ್ವಾ ಇಲ್ಲಿ ಯಾವ್ದೋ ಸರ್ವಿಸ್ ಕೊಡ್ಬೇಕು, ಯಾವ್ದು ಕೊಡಕ? ನಿಮ್ ಪಾತ್ರ ಏನಿದೆ ಅದ್ರಲ್ಲಿ? ನಿಮ್ ಪಾತ್ರ ಏನಿಲ್ಲ. ನೀವು ಸರ್ವಿಸ್ ಕೊಡೋಕ್ ಏನ್ ಕಷ್ಟ ನಿಮ್ಗೆ? ನಾಲ್ಕನೇ ತಾರೀಕು ಹಿಂದ್ಗಡೆ ಆಗಿರೋ ಸರ್ವಿಸ್ಗಳು ಕೆಲವು ಸಬ್ ಡಿವಿಷನ್ ಕೊಡ್ತಾರೆ, ಕೆಲವು ಸಬ್ ಡಿವಿಷನ್ ಕೊಡಲ್ಲ. ಒಬ್ಬೊಬ್ಬ ಎ ಒಬ್ಬ ಎ ಡಬ್ಲ್ಯೂ ಲೆಟರ್ ಬರೀತಾನೆ, ಅದ್ಯಾವ್ದೋ ಸ್ಯಾಂಕ್ಷನ್ ಪ್ಲಾನ್ ಬೇಕಂತ. ಇವನ್ ಮನೆ ಕಟ್ಟುವಾಗ ಹಂಗೆ ಬರ್ತದಾ?
ಸ್ವಲ್ಪ ಆದ್ರೂ ಯೋಚನೆ ಮಾಡ್ಬೇಕು. ಇನ್ನೊಬ್ಬರು ಗ್ರಾಹಕರ ಹತ್ರ ದುಡ್ಡು ತಗೊಂಡ್ಬಿಟ್ಮೇಲೆ ಜವಾಬ್ದಾರಿ ನಿಮ್ದಾಗುತ್ತೆ. ಯಾರಾದ್ರೂ ಒಬ್ಬ ಗ್ರಾಹಕ ಕೆ ಆರ್ ಸಿ ಮೇಲೆ ಹೋಗ್ಬಿಟ್ಟು ನಿಮ್ ಕಂಪ್ಲೇಂಟ್ ಕೊಟ್ರೆ ನೀವು ಅದ್ ಹಣ ಕಟ್ಕೊಡ್ಬೇಕಾಗತ್ತೆ, ನೀವು ಅದಕ್ಕೆ ಇಂಟ್ರೆಸ್ಟ್ ಹಾಕೊಡ್ಬೇಕಾಗತ್ತೆ. ಟೆನ್ ಪರ್ಸೆಂಟ್ ಸೂಪರ್ ಫ್ರೀ ಆಗಿ ಬಂದಿರ್ತದೆ. ಸೊ ಯೋಚನೆ ಮಾಡಿ ಪ್ರತಿಯೊಬ್ಬರು bescom ಅಧಿಕಾರಿಗಳು ನಾನ್ ರಿಕ್ವೆಸ್ಟ್ ಮಾಡೋದು, ರಿಕ್ವೆಸ್ಟ್ ಅಂತ ಏನು ನಿಮ್ಗೆ ಹೇಳ್ತಾನೆ ಇದ್ವಿ, ಒಂದ್ ಸಬ್ ಡಿವಿಷನ್ ಒಂಥರ, ಒಂದ್ ಸಬ್ ಡಿವಿಷನ್ ಒಂಥರ ಕೆಲಸ ಮಾಡಕ್ ಹೋಗ್ಬಿಡಿ, ಎಲ್ಲಾ ಕಡೆ ಒಂದೇ ತರ ಕೆಲಸ ಮಾಡ್ಕೊಂಡು ಹೋಗಿ, ಎಲ್ಲಾರ್ಗು ಒಂಥರ, ಎಲ್ಲಾರು ಒಂದೇ ತಗಡಿ ತೂಕ ಮಾಡಿ, ಒಬ್ಬೊಬ್ರಿಗೆ ಒಂದೊಂಥರ ಮಾಡೋಕಲ್ಲ. ಯಾವನೇ ಎಮ್ ಎಲ್ ಎ ಅವ್ರ ರೇಷನ್ ಫೋನ್ ಮಾಡ್ದ ಅವಂಗೊಂದು ಕಾನೂನು ಮಾಡೋದು. ಮತ್ತೆ ನೀವು ಇದನ್ನ ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ತುಂಬಾ ತೊಂದರೆ ಆಗುತ್ತೆ. ನಾವಂತೂ bescom ಅಧಿಕಾರಿಗಳಿಗೆ ಒಳ್ಳೆ ಕಿವಿ ಮಾತು ಹೇಳ್ತಾ ಇದೀವಿ, ನೀವು ಮತ್ತೆ ಅದನ್ನ ಕಂಟಿನ್ಯೂ ಮಾಡಕ್ ಹೋಗ್ಬಿಡಿ. ಇವತ್ತಿನ ಮೀಟಿಂಗ್ ಬಗ್ಗೆ ಎಲ್ಲಾರ್ಗೂ ದೊಡ್ಡ ಒಂದು ರೆವಲ್ಯೂಷನ್ ಆಗುತ್ತೆ ಅಂತ ಎಲ್ಲಾರು ಪ್ರತಿಯೊಬ್ಬರು ಗ್ರಾಹಕರಾಗ್ಲಿ, ಆ, ಗುತ್ತಿಗೆದಾರರಾಗ್ಲಿ ಪ್ರತಿಯೊಬ್ಬರು ಅನ್ಕೊಂಡಿದ್ರೆ, bescom ಅಧಿಕಾರಿಗಳು ಈವನ್ bescom ಅಧಿಕಾರಿಗಳು ಕೂಡ ಅನ್ಕೊಂಡಿದ್ರೆ. But that is not fair. ಇದು ಏನು ಆಗ್ತಾ ಇಲ್ಲ, ಬರೀ ಅವ್ರು ಏನು ಎಲ್ಲರ ಹತ್ರ ಮಾಹಿತಿ ತಗೊಳ್ತಾ ಇದಾರೆ. ಈ ಮೀಟಿಂಗ್ ಅಲ್ಲಿ ಗುತ್ತಿಗೆದಾರ ಸಂಘದವ್ರನ್ನ ಎಲ್ಲೂ ಅವರು ಎಂಟರ್ಟೈನ್ ಮಾಡಿಲ್ಲ. So this is only meeting for the officials. ಅವರು ಅಧಿಕಾರಿಗಳ ವರ್ಗ ಇದರಲ್ಲಿ ಬರೀ ಎಂ ಡಿ ಲೆವೆಲ್ ಅಲ್ಲಿ ಕೆ ಎಸ್ ಐ ಎಸ್ ಇದ್ರಲ್ಲಿ ರ್ಯಾಂಕ್ ಅಲ್ಲಿ ಮೀಟಿಂಗ್ ಮಾಡ್ತಾರೆ. ಅವರು ಹೇಳಿತರ, ಎ ಸಿ ಎಸ್ ಮೇಡಮ್ ಅವ್ರು ಹೇಳಿತರ ಏನ್ ಮಾಡ್ತಾರೆ ಅಂತ ಅವ್ರು ಇವತ್ತೆಲ್ಲ ಪ್ರತಿಯೊಬ್ರು ಯಾವ ಸಬ್ ಡಿವಿಷನ್ ಅಲ್ಲಿ ಏನೇನ್ ಪೆಂಡಿಂಗ್ ಇದೆ ಅಂತ ಫುಲ್ ಡೀಟೇಲ್ಸ್ ತಗೊಳ್ತಾರೆ. ತಗೊಂಡು ಇದನ್ನ ಎಲ್ಲಿ ಸರ್ವಿಸ್ ಆಗಿದೆ, ಎಷ್ಟು ದುಡ್ಡು ಕಟ್ಟಿದ್ದಾರೆ, ಯಾವ ಫೈಲ್ ಯಾವ ಇದರಲ್ಲಿ ಸ್ಟೇಜ್ ಅಲ್ಲಿ ಇದೆ ಅಂತ ಅದನ್ನ ಫುಲ್ ಟೋಟಲ್ ಆಗಿ ಇವ್ರ ಹತ್ರ ಕ್ಲಾರಿಫಿಕೇಶನ್ ತಗೊಂಡು ಬಿ ಬಿ ಎಂ ಪಿ ಅವರಿಂದ ಎಲ್ಲಿ ಲೋಪದೋಷಗಳಾಗಿದೆ, ವಾಟರ್ ಸಪ್ಲೈ ಇಂದ ಏನಾಗಿದೆ, bescom ಇಂದ ಏನಾಗಿದೆ ಲೋಪದೋಷಗಳೆಲ್ಲ ಪ್ರತಿಯೊಂದು ಕಲೆಕ್ಟ್ ಮಾಡಿ ಮತ್ತೆ ಇದನ್ನ ರೆಡಿ ಮಾಡಿ ಸರ್ಕಾರಕ್ಕೆ ಮುಟ್ತಾರೆ. ಸರ್ಕಾರದಿಂದ ಮತ್ತೆ ಎಲ್ಲಿ ಮತ್ತೆ ಅದೇ ಡಿ ಕೆ ಕುಮಾರ್ ಶಿವಕುಮಾರ್ ಹತ್ರ ಹೋಗಿ ನಿಂತ್ಕೊಳ್ಳೋದು. ಯಾಕಂದ್ರೆ ಅವರ ಉಪ ಮುಖ್ಯಮಂತ್ರಿ ಆಗಿದ್ದಾರೆ, ಬೆಂಗಳೂರು ಉಸ್ತುವಾರಿ ಅವರೇ ಆಗಿದ್ದಾರೆ. ಸೊ ಅವ್ರ ಹತ್ರ ಹೋಗಿ ಬಾಲ್ ನಿಂತ್ಕೊಳ್ಳುತ್ತೆ. ಇದಕ್ಕೆ ನಮ್ದೇನ್ ರಿಕ್ವೆಸ್ಟ್ ಅಂದ್ರೆ, ನೀವು ಸಣ್ಣ ಪುಟ್ಟ ಬಿಲ್ಡಿಂಗ್ಗಳು ಕರೆಂಟ್ ಕೊಡದೆ ನೀವು ನಿಲ್ಸಿದ್ರ ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಏನ್ ಮಾಡಿದಾರೆ, ಏನ್ ಮಾಡಿದಾರೆ ಹೇಳಿ ಅದನ್ನ ಕರೆಕ್ಟ್ ಆಗಿ ಓದಿ. ಅವ್ರು ಡೊಮೆಸ್ಟಿಕ್ ಕಮರ್ಷಿಯಲ್ ಅಂತ ಕೊಟ್ಬಿಟ್ರು. ಡೊಮೆಸ್ಟಿಕ್ ಕಮರ್ಷಿಯಲ್ ಕೊಟ್ಬಿಟ್ಟು ಕಮರ್ಷಿಯಲ್ ಅಲ್ಲಿ ಏನ್ ಬರುತ್ತೆ, ಪ್ರಧಾನ ಮಂತ್ರಿ ಹೇಳ್ದಂಗೆ ಮೇಕ್ ಇನ್ ಇಂಡಿಯಾದೆಲ್ಲ ಇದ್ರ ಇದ್ರ ಅಡಿಯಲ್ಲಿ ಬರುತ್ತಲ್ರಿ ಕಮರ್ಷಿಯಲ್ ಅಲ್ಲಿ, L T five L T four ಎಲ್ಲ ಅದೆಲ್ಲ ಕರೆಂಟ್ ಹೆಂಗ್ ಕೊಡ್ತೀರಾ ನೀವು? ಅದಕ್ಕೆ ಓ ಸಿ ಎಲ್ ಬರುತ್ತೆ, ಅದಕ್ಕೆ ಎಲ್ರಿ ಓ ಸಿ ಬರುತ್ತೆ. ಚಿಕ್ಕದಾಗಿ ಶೀಟ್ ಮನೆ ಕಟ್ತಾನೆ ಅವ್ನಿಗೆ ಓ ಸಿ ಕೊಡ್ತೀರಾ ನೀವು? ಸಿಕ್ಸ್ಟಿ ಫಾರ್ಟಿಯಲ್ಲಿ ಟ್ವೆಂಟಿ ತರ್ಟಿಯಲ್ಲಿ ಒಂದ್ ಮನೆ ಕಟ್ಟಿರ್ತಾನೆ ಅವ್ನಿಗೆ ಓ ಸಿ ಕೊಡ್ತೀರಾ ನೀವು? ಬಿ ಬಿ ಎಂ ಪಿ ಬೈಲಾದಲ್ಲಿ ಎಲ್ಲಿ ಓ ಸಿ ಕೊಡ್ಬೇಕಂತ ನೀವು ಫಸ್ಟ್ ಕ್ಲಿಯರ್ ಆಗಿ ತಗೊಳ್ಳಿ bescom ಅವರು. ತಗೊಂಡ್ ನಿಮ್ ಕೆಲಸ ನೀವು ಮಾಡಿ. ಪ್ರತಿಯೊಂದಕ್ಕೂ ನೀವು ಅವ್ರು ಹೇಳ್ಬಿಟ್ರು ನಾವು ಮಾಡ್ತೀವಿ ಅಂದ್ರೆ ನೀವೇನು ಗೊತ್ತಿಲ್ವಾ ನಿಮ್ಗೆ? ಇವತ್ತು ಮೀಟಿಂಗ್ ಏನಾಗುತ್ತೆ ಅಂದ್ಬಿಟ್ಟು ಎಲ್ಲಾರ್ಗು ರೆವಲ್ಯೂಷನ್ ಆಗಲ್ಲ, ಏನಾಗಲ್ಲ, ಮತ್ತೆ ಅದಷ್ಟೇ ಮೀಟಿಂಗ್ ಆಗ್ಬೇಕಾಗುತ್ತೆ. ಇದ್ರ ಬಗ್ಗೆ ನಾನು ಓಪನ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇನ್ನೊಂದ್ ನಾಲ್ಕೈದು ಮೀಟಿಂಗ್ ಆಗ್ಬೇಕು. ಸುಮ್ನೆ ನೀವು ಕನ್ಸ್ಯೂಮರ್ ಹತ್ರ ಗ- ಗುತ್ತಿಗೆದಾರರು ಕಮಿಟ್ ಮಾಡ್ಕೊಂಡು ನಾವು ಎಂಟನೇ ತಾರೀಕು ಆಗಿದ ತಕ್ಷಣ ಮಾಡ್ಕೊಡ್ತೀವಿ ಅಂತ ಹೇಳೋದನ್ನ ಮಾ- ಮಾಡ್ಬೇಡಿ. ಇದು ಯಾವತ್ತಾಗುತ್ತೋ ಅವತ್ತಾಗ್ಲಿ, ಯಾಕಂದ್ರೆ ಇದು ಎಲ್ಲಾರ್ಗೂ ಆಗಿರೋದೆ ಪ್ರತಿಯೊಬ್ಬ.